ಪಾಪ Pakistan ಅನ್ಬೇಕೋ ಪಾಪಿ Pakistan ಅನ್ಬೇಕೋ ಗೊತ್ತಾಗ್ತಾ ಇಲ್ಲ. ಏಷ್ಯಾ ಕಪ್ಗೆ ಬಂದಿರೋ Pakistan ಒಂದ್ ಕಡೆ ಭಾರತದ ಎದುರು ಹೀನಾಯವಾಗಿ ಸೋಲ್ತಾ ಇದ್ರೆ, ಮತ್ತೊಂದು ಕಡೆ ರೆಫರಿಗಳ ಎದುರು ಕೂಡ ಸೋಲ್ತಾ ಇದೆ. ಮತ್ತೊಂದು ಕಡೆ ACC ಹಾಗೆ ICC, Asian cricket council ಇರ್ಲಿ ಅಥವಾ ಇಂಟರ್ನ್ಯಾಷನಲ್ cricket ಕೌನ್ಸಿಲ್ ಇರ್ಲಿ, ಅವರಿಂದ ಕೂಡ ಅವಮಾನ ಮಾಡಿಸ್ಕೊಳ್ತಾ ಇದೆ ಅನ್ನೋದು Pakistan ದ ಪರದಾಟ ಪರಿಸ್ಥಿತಿಯನ್ನ ಹೇಳ್ತಾ ಇದೆ. ನಿನ್ನೆ Pakistan UAE ಜೊತೆಗಿನ ಪಂದ್ಯವನ್ನ ಆಡಬೇಕಾಗಿತ್ತು. ಆದ್ರೆ ಪಟ್ಟು ಹಿಡಿದು ಕೂತ್ಕೊಳ್ತು. 1 ಗಂಟೆ ಲೇಟ್ ಆಯ್ತು ಪಂದ್ಯ. Pakistan ಭಾರತದ ಮೇಲೆ ಸೇಡು ತೀರಿಸ್ಕೊಳ್ಳೋಕೆ ರೆಫ್ರಿ ಮೇಲೆ ಪಟ್ಟು ಹಿಡಿದು ಕೂತ್ಕೊಳ್ತು. ಆದ್ರೆ ಆ ರೆಫ್ರಿ ಹೇಳಿದ ಮಾತನ್ನ ಅವರು ಉಳಿಸ್ಕೊಂಡ್ರು. ಆದ್ರೆ Pakistan ರೆಫರಿಯನ್ನೇ ತೆಗೆದುಹಾಕಬೇಕು, ಭಾರತ Pakistan ಪಂದ್ಯದ ರೆಫ್ರಿ ಇದ್ರಲ್ಲ, ಅವರು ಮಾಡಿದ್ದೇ ತಪ್ಪು, ಅವ್ರು ಮಾಡಿದ್ದ ತಪ್ಪಿಂದಾನೇ ನಮ್ಗೆ ಅವಮಾನ ಆಗಿದೆ, ಅದಕ್ಕೆ ಆ ರೆಫ್ರಿನ ಇಡೀ ಏನೋ asia cup ಟೂರ್ನಿಯಿಂದನೇ ಅವ್ರನ್ನ ಕಿತ್ತು ಎಸಿಬೇಕು ಅಂತ ಹೇಳಿದ್ರು. ಆದ್ರೆ ಅದನ್ನ ಕೇಳೋದಕ್ಕೆ ಯಾರು ರೆಡಿ ಇದ್ದಾರೆ? ACCನೂ ರೆಡಿ ಇಲ್ಲ, ICCನೂ ರೆಡಿ ಇಲ್ಲ. ಹಾಗಾಗಿ Pakistan ಆಂಡಿ ಪೈಕ್ರಾಫ್ಟ್ ಇದಾರಲ್ಲ, ಸೊ ಅವರನ್ನ ಹೊರಗಡೆ ಕಳಿಸಿ ಅಂತ ಹೇಳಿದ್ದು. ಆದ್ರೆ ಕೊನೆಯಲ್ಲಿ ಅವರೇ ರೆಫ್ರಿಯಾಗಿ Pakistan UAE ಪಂದ್ಯವನ್ನ ಆಡಿಸಿದ್ರು, ಅವರೇ ಅದರಲ್ಲಿ ರೆಫ್ರಿ ಆಗಿದ್ರು. Pakistan ಸೈಲೆಂಟ್ ಆಗಿ ಬಾಲ ಮುದುರ್ಕೊಂಡು ಮ್ಯಾಚ್ ಅನ್ನ ಆಡಬೇಕಾಯ್ತು. ಏನೋ ಹತ್ತು ಕರೆದು ಕೊನೆಗೆ Pakistan ದವ್ರು ಗೆದ್ರು, ಇಲ್ಲಾಂದ್ರೆ UAE ಮುಂದೆನೂ ಸೋಲುವಂತ ಪರಿಸ್ಥಿತಿಯಲ್ಲಿತ್ತು Pakistan. ಈ Pakistan ಕ್ಕೆ ಅದು ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಎಷ್ಟೇ ಅವಮಾನ ಆದ್ರೂ ಅಂದ್ರೆ ಜಟಿ ನೆಲಕ್ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ರೀತಿ ಒಂದು ವಿಡಿಯೋನ್ ಬೇರೆ ಹಾಕೊಂಡಿದ್ದಾರೆ Pakistan ದ ಕ್ರಿಕೆಟಿಗರು. ನೋಡಿ, ರೆಫ್ರಿ ಆಂಡಿ ಪೇಕ್ರಾಫ್ಟ್ ಸಾರಿ ಕೇಳ್ತಾ ಇದಾರೆ ಅಂತ. ಅವ್ರು ಸಾರಿನೂ ಕೇಳಿಲ್ಲ, ಏನಿಲ್ಲ. ಅವರ ಗೆಸ್ಚರ್ ನೋಡಿದ್ರೆ ಗೊತ್ತಾಗ್ತಿದೆ Pakistan ಕ್ಕೆ ಅವರು, ನಾನು ಭಾರತ Pakistan ಪಂದ್ಯದಲ್ಲಿ ನಿಮಗೆ ಮೊದಲೇ ಹೇಳಿದ್ದೆ, ಭಾರತದವರು ನಿಮ್ ಜೊತೆ ಹ್ಯಾಂಡ್ ಶೇಕ್ ಮಾಡೋದಿಲ್ಲ, ಇಡೀ ಪಂದ್ಯದಲ್ಲಿ ಅವ್ರು ಹ್ಯಾಂಡ್ ಶೇಕ್ ಮಾಡೋದಿಲ್ಲ, ಟಾಸ್ ಅಲ್ಲಿ ಹ್ಯಾಂಡ್ ಶೇಕ್ ಮಾಡೋದಿಲ್ಲ ಅಂತ ಮೊದಲೇ ಹೇಳಿದ್ದೆ. ಆಮೇಲೆ ಪಂದ್ಯ ಆದ ನಂತರ ಅವ್ರು ನಿಮ್ಮನ್ನ ಶೇಕ್ ಹ್ಯಾಂಡ್ ಮಾಡ್ಲಿಲ್ಲ. ಇದೆಲ್ಲವನ್ನ ನೀವು ಮ್ಯಾಚ್ ನ ನಿಯಮಗಳಿಗೆ ವಿರುದ್ಧ ಅಂತ ಹೇಳಕ್ಕಾಗಲ್ಲ, ಯಾಕೆಂದ್ರೆ ಮ್ಯಾಚ್ ನಲ್ಲಿ ಅಂತ ನಿಯಮನೇ ಇಲ್ಲ. ಅಂದ್ರೆ ಶೇಕ್ ಹ್ಯಾಂಡ್ ಮಾಡದೇ ಇದ್ರೆ ಅವ್ರ ಮೇಲೆ ಕ್ರಮ ತಗೋಬಹುದು ಅನ್ನೋ ಯಾವ ನಿಯಮನೂ ಇಲ್ಲ. ಪಂದ್ಯದ ಮೊದಲು ನಂತರ ಶೇಕ್ ಹ್ಯಾಂಡ್ ಮಾಡೋದು ಬಿಡೋದು ಆ ತಂಡಗಳಿಗೆ ಬಿಟ್ಟಿದ್ದು. ಹಾಗಾಗಿ ಇದರಲ್ಲಿ ನನ್ನ ಯಾವ ಹಸ್ತಕ್ಷೇಪನೂ ಇಲ್ಲ, ನಾನು ಯಾವ ರೀತಿನೂ ಭಾರತದ ಪರ ನಿಂತಿಲ್ಲ. ಇದನ್ನ ಕರೆಕ್ಟ್ ಆಗಿ ಪೇಕ್ರಾಫ್ಟ್ ಅವರು ಹೇಳಿದ್ದಾರೆ. ಹಾಗಾಗಿ Pakistan ಕ್ಕೆ ಏನು ಅಂದ್ರೆ ತನ್ನನ್ ತಾನು ಸಮರ್ಥನೆ ಮಾಡ್ಕೊಳ್ಳೋಕೆ ಏನು ವಿಷಯನೇ ಉಳಿದಿಲ್ಲ ಅಲ್ಲಿ. ಈಗ ಯಾಕೆ Pakistan ದವ್ರು ನಿನ್ನೆ UAE ವಿರುದ್ಧದ ಪಂದ್ಯದಲ್ಲಿ ಆಡ್ಲೇಬೇಕಾದ ಅನಿವಾರ್ಯತೆಗೆ ಸಿಕ್ಕಾಕೊಂಡ್ರು? ಎರಡು ಕಾರಣಗಳಿದೆ. ಒಂದು, Pakistan ಈ ಮ್ಯಾಚ್ ಅನ್ನ ಗೆದ್ರೆ ಕ್ವಾಲಿಫೈ ಆಗ್ತಾ ಇತ್ತು. ಇನ್ನೊಂದು, Pakistan ಕ್ಕೆ ಯಾವ ಪರಿಸ್ಥಿತಿ ಬಂದಿತ್ತು ಅಂದ್ರೆ ಈ ಪಂದ್ಯ ನಾವು ಆಡೋದಿಲ್ಲ ಅಂತ Pakistan ದವ್ರು ಪಟ್ಟು ಹಿಡಿದು ಕೂತ್ಕೊಂಡ್ರು. ನಮ್ಗೆ ಆ ರೆಫ್ರಿಯನ್ನ ಈ ಪಂದ್ಯದಿಂದ ನಮ್ಮ ಯಾವ ಪಂದ್ಯಗಳಿಗೂ ಕೂಡ ಆ ರೆಫ್ರಿನ ಆಡಿಸಬಾರ್ದು, ಆಂಡಿ ಪೇಕ್ರಾಫ್ಟ್ ಯಾವ ನಮ್ಮ ಪಂದ್ಯಗಳಿಗೆ ನೆಕ್ಸ್ಟ್ ರೆಫ್ರಿ ಆಗಂಗಿಲ್ಲ, ಈ asia cup ಟೂರ್ನಿಂದಾನೇ ಅವ್ರನ್ನ ಹೊರಗಡೆ ಹಾಕಿ ಅಂತ ಲೆಟರ್ ಬರೆದ್ರು. ಅದಕ್ಕೆ ಸೊಪ್ಪು ಹಾಕ್ಲಿಲ್ಲ ICC. ಅದನ್ನೆಲ್ಲ ಮಾಡಕ್ಕಾಗಲ್ಲ, ಅವರೇ ಇರ್ತಾರೆ, ಅವ್ರ ನಿಯಮಗಳಿಗೆ ಬದ್ಧವಾಗಿನೇ ಪಂದ್ಯನ ಆಡಿಸಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ Pakistan ದವ್ರು ಹಾಗಾದ್ರೆ ನಾವು ಆಡೋದಿಲ್ಲ ಅಂತ ಪಟ್ಟು ಹಿಡಿದಾಗ ICC ಹೇಳ್ತು, ಪಂದ್ಯದಿಂದ ಬರುವಂತ ಆದಾಯ ಏನಿದೆ 16 ಮಿಲಿಯನ್, ಅದನ್ನ Pakistan ಕೊಡಬೇಕಾಗತ್ತೆ ಈ ಪಂದ್ಯ ಆಡದೇ ಇದ್ರೆ ಅಂತ ಹೇಳ್ತು. ಆಗ Pakistan ಕ್ಕೆ ತಲೆಬಿಸಿ ಶುರುವಾಯ್ತು. ಅಯ್ಯೋ, ಎಲ್ಲಿಂದ ತಂದ್ಕೊಡೋಣ 16 ಮಿಲಿಯನ್, ಇದನ್ನ ತಂದ್ಕೊಡಕ್ ಸಾಧ್ಯ ಇಲ್ಲ ಅಂತ Pakistan ಎದ್ನೋ ಬಿದ್ನೋ ಅಂತ ದುಬೈನ ಸ್ಟೇಡಿಯಂಗೆ ಬಂದು ಇಳೀತು. ಅದಕ್ಕಾಗಿ 1 ಗಂಟೆ ತಡವಾಗಿ ಆರಂಭ ಆದ್ರೂ ಕೂಡ ಪಂದ್ಯವನ್ನ Pakistan ಆಡಬೇಕಾಯ್ತು. 1 kg ಗೋಧಿ ಹಿಟ್ಟಿಗೆನೆ ಪರದಾಡ್ತಾ ಇರೋ Pakistan ಇನ್ನ 16 ಮಿಲಿಯನ್ ದುಡ್ಡು ತಂದ್ಕೊಡಿ ಅಂದ್ರೆ ಎಲ್ಲಿಂದ ಕೊಡುತ್ತೆ? ಏನೋ ಅಲ್ಪ ಸ್ವಲ್ಪ ಇದರಿಂದ ಆದಾಯ ಬರ್ತಾ ಇದೆ, ಆ ಆದಾಯನಾರು ಇಟ್ಕೊಂಡು ಜೇಬಿಗೆ ಹಾಕೊಂಡು ಸುಮ್ಮನೆ ಹೋಗ್ಬಿಡೋಣ, asia cup ಅಲ್ಲಿ ಬರುವಂತ ಅಲ್ಪ ಸ್ವಲ್ಪ ಆದಾಯನ. ಹಾಗಾಗಿ ವಿರೋಧ ಕಟ್ಕೊಂಡ್ರೆ, ಎದುರಾಕೊಂಡ್ರೆ ನಾವು ದಂಡ ಕಟ್ಟಬೇಕಾಗತ್ತೆ ಅಂತ ಹೇಳಿ Pakistan ಬಾಲ ಮುದುರ್ಕೊಂಡು ಪಂದ್ಯವನ್ನ ಆಡಿದೆ. ಸೆಪ್ಟೆಂಬರ್ 21ಕ್ಕೆ ಭಾರತದ ಮೇಲೆ ಕೂಡ ಪಂದ್ಯ ಇದೆ. ಈಗಾಗಲೇ Pakistan ದ ಕೆಲವು ಆಟಗಾರರೆಲ್ಲ ನಾವು ಇದಕ್ಕೆ ಉತ್ತರ ಕೊಡ್ತೀವಿ, ನಾವು ಹೆಂಗೆ ಆಟ ಆಡ್ತೀವಿ ನೋಡಿ ಮುಂದಕ್ಕೆ, Pakistan ಕ್ಕೆ ಆದಂಥ ಏನು ಅವಮಾನನ ನಾವು ಯಾವತ್ತೂ ಕೂಡ ಸಹಿಸ್ಕೊಳ್ಳೋದಿಲ್ಲ ಅಂತೆಲ್ಲ ಹೇಳಿದ್ದಾರೆ. ಭಾರತ ಕ್ರೀಡಾ ನಿಯಮಗಳಿಗೆ ವಿರುದ್ಧವಾಗಿ ಏನೂ ಮಾಡಿಲ್ಲ. ಭಾರತ ತನ್ನ ದೇಶ, ತನ್ನ ಸೈನ್ಯ, ಭಾರತೀಯರು ಮೊದಲು, ಅದಾದ ಮೇಲೆ ಬೇರೆ ಏನೇ ಇದ್ರು. ನಾವು ಅಂತಾರಾಷ್ಟ್ರೀಯ ಪಂದ್ಯವನ್ನು ಆಡಬೇಕು, ಆಡಿದ್ದೀವಿ. ಆದರೆ Pakistan ದ ಜೊತೆಗೆ ನಮಗೆ ಒಳ್ಳೆ ಸಂಬಂಧ ಇಟ್ಕೋಬೇಕು ಅನ್ನೋದು ಏನೂ ಇಲ್ಲ. ನಾವು ಬೌಲಿಂಗ್ ಮಾಡ್ತೀವಿ, ನಾವು ಬ್ಯಾಟಿಂಗ್ ಮಾಡ್ತೀವಿ, ನಾವು ಫೀಲ್ಡಿಂಗ್ ಮಾಡ್ತೀವಿ, ಅವರು ಅದನ್ನೇ ಮಾಡ್ಲಿ. ಪಂದ್ಯ ಗೆದ್ರೆ ಗೆಲ್ತಾರೆ, ಸೋತ್ರೆ ಸೋಲ್ತಾರೆ. ಭಾರತ ಈ ರೀತಿ ಖಡಕ್ಕಾಗಿ ತನ್ನ ನಿರ್ಧಾರವನ್ನ ಹೇಳಿದೆ. ಹಾಗಾಗಿ ಇದರಲ್ಲಿ ಯಾವುದೇ ಮುಲಾಜಿಲ್ಲ. ಸೆಪ್ಟೆಂಬರ್ 21 ಕೂಡ ಪಂದ್ಯ ಒಂಥರ ರೋಚಕವಾಗಿರುತ್ತೆ. ಹೀಗೆ ನಿನ್ನೆಯ UAE ಪಂದ್ಯವನ್ನ Pakistan ಪರದಾಡ್ಕೊಂಡು ಗೆದ್ದಿದೆ. ಅದು ಒಂದು ಹಂತದಲ್ಲಿ 100 ರನ್ ಆಗದೇನೆ 6 ವಿಕೆಟ್ ಕಳ್ಕೊಂಡಿತ್ತು. 120 130 ಹೊಡಿಬೋದು ಅನ್ಕೊಂಡ್ರೆ ಎಂದಿನಂತೆ shaheen shah afreedi ಬೌಲರ್ ಬಂದು ಒಂದು 23 ರನ್ ಹೊಡೆದು Pakistan ದ ಮಾನವನ್ನ ಕಾಪಾಡಿದ್ರು. ಹಾಗಾಗಿ Pakistan UAE ವಿರುದ್ಧ ಗೆಲ್ಲೋದಿಕ್ ಸಾಧ್ಯ ಆಯ್ತು. ಇಲ್ಲಾಂದ್ರೆ UAE ಹೆಚ್ಚು ಕಡಿಮೆ 100 ರನ್ಗಳನ್ನ Pakistan ದ ಆ ಒಂದು ಏನು ವೇಗದಲ್ಲೇ ರನ್ ರೇಟ್ ಆಧಾರದಲ್ಲೇ ಹೋಗ್ತಾ ಇತ್ತು. ಕೊನೆಗೆ ವಿಕೆಟ್ಗಳು ಹೋಗಿದ್ರಿಂದ ಇನ್ನೂ ಕೂಡ ಅಸೋಸಿಯೇಟ್ ನೇಷನ್, ಇನ್ನೂ ಕೂಡ cricket ನಲ್ಲಿ ಅಂಬೆಗಾಲಿಡ್ತಾ ಇರುವಂತ UAE Pakistan ಕ್ಕೆ ಸೋಲಿನ ಭಯವನ್ನು ಹುಟ್ಟಿಸ್ತು ನಿನ್ನೆ. ಸೊ ಹಾಗಾಗಿ ತಲೆ ಕೆಡಿಸ್ಕೊಂಡು Pakistan ದವರು ಆಡ್ತಾ ಇದ್ದಾರೆ. ಏನೋ ಆಗಿರುವ ಅವಮಾನ ಒಂದು ಕಡೆ, ಮತ್ತೊಂದು ಕಡೆ ನಮ್ಮ ದೇಶ ಎಂತ ಪರಿಸ್ಥಿತಿಯಲ್ಲಿ ಇದೆಯಪ್ಪ, ನಮ್ಮ ಯಾವುದೇ ರೀತಿ Pakistan ದ cricket ಪ್ಲೇಯರ್ಸ್ ಅನ್ನ ಸಪೋರ್ಟ್ ಮಾಡುವಂತ ಸ್ಥಿತಿಯಲ್ಲಿ Pakistan ವೇ ಇಲ್ಲ. ಯಾಕೆಂದ್ರೆ ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡ್ಕೊಂಡಿರುವಂತ ದೇಶ Pakistan ದ ಪ್ಲೇಯರ್ಗಳಿಗೆ ಸಪೋರ್ಟ್ ಮಾಡೋದಕ್ಕೆ ಅದಕ್ಕೆ ಎಲ್ಲಿದೆ? ಅವರು ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡ್ಕೊಂಡೇ ಸೋತ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಭಾರತದ ಜೊತೆಗೆ ಕೈ ಕೈ ಮಿಲಾಯಿಸೋದಿಕ್ ಹೋದ್ರೆ ವಿಶ್ವ ವೇದಿಕೆಯಲ್ಲಿ Pakistan ಕ್ಕೆ ಅವಮಾನ ಮತ್ತೊಮ್ಮೆ ಫಿಕ್ಸ್ ಅನ್ನೋದು ಮತ್ತೆ ಮತ್ತೆ ಆಗುತ್ತೆ ಅನ್ನೋದು ಮತ್ತೊಮ್ಮೆ ಸಾಬೀತಾಯ್ತು ನಿನ್ನೆ Pakistan UAE ಪಂದ್ಯದಲ್ಲಿ.